ನಿಮ್ಮ ಫೋನ್ ನಂಬರ್ ಬರ್ಕೊಂಡು ನಿಮ್ಗೆ ಫೋನ್ ಮಾಡ್ತೀವಿ. ಇದು ಏನೇನಿದೆ ಅಂತ ನೀವು ಲಿಸ್ಟ್ ಮಾಡಿ, ನಾವೆಲ್ಲ ಒನ್ ಬೈ ಒನ್ ಎಲ್ಲ ಕಂಪ್ಲೀಟ್ ಅಟೆಂಡ್ ಮಾಡಿ
ಮೇನ್ ಆಗಿ ಸಾಯಂಕಾಲ ಸಮಯದಲ್ಲಿ ಬೀದಿ ದೀಪಗಳೇ ಇರೋದಿಲ್ಲ.
ರೇಟಿಂಗ್ಸ್ ಇರಲ್ಲ.
ಇಲ್ಲಿ ಹೆಣ್ಮಕ್ಳು ವಾಕಿಂಗ್ ಮಾಡೋದಕ್ಕೆ ಲೈಟ್ ಏನಿಲ್ಲ. ಆಮೇಲೆ ಹಾವುಗಳೆಲ್ಲ ಓಡಾಡ್ತಿರ್ತವೆ ಅಂತ ಹೇಳ್ಬಿಟ್ಟು ಜನ ಭಯ ಬೀಳ್ತಾರೆ, ಭಯ ಬೀಳ್ತಾರೆ. ಆ ಲೈಟಿಂಗ್ ವ್ಯವಸ್ಥೆ ಆಗ್ಬೇಕು.
ಆಮೇಲೆ ಜಿಮ್ಸ್ ಎಲ್ಲ ಹಾಳಾಗಿದೆ.
ಜಿಮ್ಗಳು ಜಿಮ್ ಎಲ್ಲ
ನಾನು ನೋಡಿದೆ, ಕಣ್ಣಲ್ಲಿ ನಾನು ನೋಡಿದೆ.
ಆಮೇಲೆ swimming pool sir, swimming pool ತುಂಬಾ ವರ್ಷಗಳಿಂದ ಚಿಕ್ಕ ಮಕ್ಕಳು ಪಾಪ ಈಜು ಕಲಿತಾ ಇದ್ರು, ಅವ್ರು ಏನೋ ಒಂದು ಇದು ಮಾಡ್ತಾ ಇದ್ರು, ಆರೋಗ್ಯ ದೃಷ್ಟಿಯಿಂದ ಇದು ಮಾಡ್ತಾರೆ.
ಹಾಳಾಗಿದೆ.
ಆಮೇಲೆ ಪ್ಲೇ ಗ್ರೌಂಡ್ ಅದು ಕೂಡ ತುಂಬಾ ಹಾಳಾಗಿದೆ. ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಬೇರೆ ಎಲ್ಲೂ ಜಾಗ ಇಲ್ಲ. ಬೆಂಗಳೂರಲ್ಲಿ ದೊಡ್ಡವರು ಎಲ್ಲ ಹೋಗಿ ಆಟ ಆಡ್ತಾರೆ, ಮಕ್ಕಳಿಗೆ ಆಟ ಆಟಕ್ಕೆ ಒಂದು ಒಳ್ಳೆ ಅವಕಾಶ ಇತ್ತು ಇಲ್ಲಿ, ಅದನ್ನು ಎಲ್ಲ ಹಾಳು ಮಾಡ್ಬಿಟ್ಟಿದ್ದಾರೆ. ತುಂಬಾ ವರ್ಷಗಳೇ ಆಗೋಯ್ತು ಪಾಪ.
ಇದು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಬಹಳ ಚೆನ್ನಾಗಿದ್ದಂತಹ ಇದನ್ನ ಎಲ್ಲ ಕಿತ್ತಾಕಿ, ಪರಿಕರಗಳನ್ನ ಕಿತ್ತಾಕಿಬಿಟ್ಟು ಯಾವ್ದನ್ನು ಉಪಯೋಗ ಮಾಡದೆ ಅಂತ ಪರಿಸ್ಥಿತಿ. ಮತ್ತೆ ಅದನ್ನ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಹಾಳಾಗ್ಬಿಟ್ಟಿದೆ. ಮಕ್ಕಳು ಇಲ್ಲಿ ಆಟ ಆಡ್ಲಿಕ್ಕೆ ಬಂದ್ರೆ ಇಲ್ಲಿ ಏನೂ ಕೂಡ ವ್ಯವಸ್ಥೆ ಇಲ್ಲ, ಆಟ ಆಡ್ಲಿಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆನಂತರ ನೀವು ಆ jp park ಗ್ರೌಂಡ್ ಅಂತ ಇಲ್ಲಿ ಇದೆ ಪಕ್ಕದಲ್ಲಿ ಆಟ ಆಡ್ಲಿಕ್ಕೆ ಅಂತ, ಅದನ್ನ ಬ್ಯಾಡ್ಮಿಂಟನ್, ಶಟಲ್ ಬ್ಯಾಡ್ಮಿಂಟನ್
ಅದನ್ನು ಕ್ಲೋಸ್ ಮಾಡಿದ್ದಾರೆ ಸರ್, ಅದು ನಡೀತಾ ಇತ್ತು ರೆಗ್ಯುಲರ್, ಅದನ್ನು ಕ್ಲೋಸ್ ಮಾಡಿದ್ದಾರೆ.
ಅದು ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತಾನು.
ಹ್ಮ್.
ಜೊತೆಗೆ ಅದರಲ್ಲಿ ಹಾರ್ಡ್ ಸರ್ಫೇಸ್ ಅಲ್ಲಿ ಇದೆ, ಅದ್ರಲ್ಲಿ ಮ್ಯಾಟ್ ಹಾಕ್ಬೇಕು ಅಂತ ತುಂಬಾ ದಿವಸಗಳಿಂದ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಮ್ಯಾಟ್ ಇಲ್ಲ, ಆಡ್ಲಿಕ್ಕೆ ಸುವ್ಯವಸ್ಥೆ ಇದಿಲ್ಲ, ಅಲ್ಲೂ ಕೂಡ ಟಾಯ್ಲೆಟ್ ಇಲ್ಲ. ಆಮೇಲೆ ಈಗ ರೀಸೆಂಟ್ಲಿ ಈಗ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ತುಂಬಾ ದಿವಸದಿಂದ. ಯಾವ ಅದೇನೋ ಆ, ವಿದ್ಯುತ್ ಬಿಲ್ ಕಟ್ಟಿಲ್ಲ, ಆಮೇಲೆ ಅದನ್ನ ಮೇಂಟೈನ್ ಮಾಡೋರಿಲ್ಲ, ನೋಡೋರಿಲ್ಲ. ಹಾಗಾಗಿ ಅದನ್ನ ಹಾಳಾಗ್ಬಿಟ್ಟು ಬೀಗ ಹಾಕಿ ಇಟ್ಬಿಟ್ಟಿದ್ದಾರೆ. ಎಲ್ಲ ನಾಗರಿಕ ವ್ಯವಸ್ಥೆಗಳಿಗೆ ಬೇಕಾದಂತದ್ದು ಏನಿದೆಯೋ ಅದೆಲ್ಲ ಕೂಡ ಕ್ಲೋಸ್ ಆಗ್ಬಿಟ್ಟಿದೆ.